ಜನ ಥಿಯೇಟರ್ಗೆ ಬರ್ತಿಲ್ಲ, ನಿರ್ಮಾಪಕರು ಹಾಕಿದ್ದ ದುಡ್ಡು ವಾಪಸ್ ಬರ್ತಿಲ್ಲ. ಹೀಗಂತ ಸ್ವಲ್ಪ ದಿನ ಕನ್ನಡ ಚಿತ್ರರಂಗದ ಸಿನಿಮಾ ಟೀಮ್ಗಳು ಒಂದೇ ಸಮನೆ ಪ್ರೆಸ್ ಮೀಟ್ನಲ್ಲಿ ಕಣ್ಣೀರಾಕಿದ್ದ ದಿನಗಳನ್ನು ನಾವು ನೀವು ನೋಡಿದ್ದೇವೆ. ಆದರೆ ದರ್ಶನ್ ಅಭಿನಯದ ಕಾಟೇರ ಚಿತ್ರ ಬಂದು ಹೊಸ ಚೈತನ್ಯ ತುಂಬಿತು. ಹೊಸ ನಿರ್ಮಾಪಕರಿಗೆ, ಚಿತ್ರತಂಡದವರಿಗೆ ಸಿನಿಮಾ ನಾವು ಕೂಡ ಮಾಡ್ಬೋದು ಗುರು ಅಂತ ಧೈರ್ಯ ಬಂದಿತ್ತು. ಆಮೇಲೆ ಭೀಮಾ ಬಂದ, ಅವನ ಗೆಲುವಿನಿಂದ ಚಿತ್ರರಂಗದಲ್ಲಿ ಇನ್ನಷ್ಟು ಹುಮ್ಮಸ್ಸು ಬಂತು. ದುನಿಯಾ ವಿಜಯ್ ಅಭಿನಯದ ಭೀಮಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡ ಮೇಲೆ ಇದೀಗ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಥಿಯೇಟರ್ಗೆ ಬರಲು ರೆಡಿಯಾಗಿದೆ. ಸುದೀಪ್ ಅಭಿನಯದ ಬಹುನಿರೀಕ್ಷಿತ ಚಿತ್ರ ಇದು. ಕಿಚ್ಚನ ಅಭಿಮಾನಿಗಳು ಹುಚ್ಚೆದ್ದು ಥಿಯೇಟರ್ಗೆ ಬರಲಿ ಸಿನಿಮಾ ಅಂತೇಳಿ ಕಾಯ್ತಿದ್ದಾರೆ. ಹೌದು, Kichcha Sudeep ಅಭಿನಯದ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಒಂದೊಳ್ಳೆ ಅಪ್ಡೇಟ್ ಸಿಕ್ಕಿದೆ. ಚಿತ್ರದ ನಿರ್ಮಾಪಕರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಂದರ್ಭದಲ್ಲಿ ನೋಡೋದಾದ್ರೆ ಕ್ರಿಸ್ಮಸ್ ರಜಾ ಕೂಡ ಇರಲಿದೆ. ಇದನ್ನ ಬಳಸ್ಕೊಂಡು ಕಿಚ್ಚನ ಮ್ಯಾಕ್ಸ್ ಸಿನಿಮಾಗಾಗಿ ಅಭಿಮಾನಿಗಳು ವರ್ಷದಿಂದ ಕಾಯ್ತಿದ್ರು. ಅದ್ದೂರಿ ಬಜೆಟ್ನಲ್ಲಿ ಈ ಚಿತ್ರ ನಿರ್ಮಾಣ ಆಗಿದೆ. ಸುದೀಪ್ ಅವರು ಮ್ಯಾಕ್ಸ್ ಸಿನಿಮಾದಲ್ಲಿ ತುಂಬಾ ಮಾಸ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಈಗಾಗಲೇ ರಿಲೀಸ್ ಆಗಿರುವ ಟೀಸರ್ ಕಂಡು ಕಿಚ್ಚನ ಅಭಿಮಾನಿಗಳು ಹುಚ್ಚೆದ್ದು ಕುಣಿದಿದ್ದಾರೆ. ಇನ್ನು ಚಿತ್ರ ರಿಲೀಸ್ ಆದ್ರೆ ಹಬ್ಬ ಮಾಡಲು ಕಾತುರದಿಂದ ಕಾಯ್ತಿದ್ದಾರೆ. Kichcha Sudeep ಅಭಿನಯದ ಮ್ಯಾಕ್ಸ್ ಸಿನಿಮಾನ ಕಲೈಪುಲಿ ಎಸ್ ದಾನು ನಿರ್ಮಾಣ. ಸಿನಿಮಾಗೆ ವಿಜಯ್ ಕಾರ್ತಿಕೇಯ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. Kichcha Sudeep ಮುಖ್ಯ ಭೂಮಿಕೆ ನಿಭಾಯಿಸಿರುವ ಈ ಸಿನಿಮಾ ತಂಡದಿಂದ ಒಂದು ದೊಡ್ಡ ಅಪ್ಡೇಟ್ ಸಿಕ್ಕಿದೆ. ಸರೇಗಮ ಕನ್ನಡ ಯೂಟ್ಯೂಬ್ನಲ್ಲಿ ಟೀಸರ್ ಬಿಡುಗಡೆ ಮಾಡುವ ಮೂಲಕ ರಿಲೀಸ್ ಡೇಟ್ ಬಗ್ಗೆ ಅಪ್ಡೇಟ್ಸ್ ನೀಡಿದ್ದಾರೆ. ನವೆಂಬರ್ ಇಪ್ಪತ್ತ ಏಳರಂದು ಮ್ಯಾಕ್ಸ್ ಸಿನಿಮಾ ಬಗ್ಗೆ ದೊಡ್ಡ ಅನೌನ್ಸ್ಮೆಂಟ್ ಆಗಲಿದೆ ಎಂದು ನಿರ್ಮಾಪಕರು ಇತ್ತೀಚೆಗೆ ಹೇಳ್ಕೊಂಡಿದ್ರು. ಅದರಂತೆ ಇಂದು ಬಿಡುಗಡೆ ದಿನಾಂಕದ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದರಂದು ವಿಶ್ವದಾದ್ಯಂತ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಿದೆ. ಅಭಿಮಾನಿಗಳಿಗೆ ದೊಡ್ಡ ಹಬ್ಬವೇ ಎದುರಾಗಲಿದೆ. ನಿಮಗೆ ಗೊತ್ತೇ ಇದೆ ಅಲ್ವೇ, ಎರಡು ಸಾವಿರದ ಇಪ್ಪತ್ತ ಎರಡು ಜುಲೈನಲ್ಲಿ ವಿಕ್ರಾಂತ್ ರೋಣ ಸಿನಿಮಾ ರಿಲೀಸ್ ಆಗಿತ್ತು. ಆ ಬಳಿಕ ಸುದೀಪ್ ಅಭಿನಯದ ಯಾವುದೇ ಸಿನಿಮಾ ರಿಲೀಸ್ ಆಗೇ ಇರಲಿಲ್ಲ. ಸುಮಾರು ಹತ್ತತ್ರ ಎರಡು ವರ್ಷಗಳೇ ದೊಡ್ಡ ಗ್ಯಾಪ್ ಆಗಿದ್ದಕ್ಕೆ ಸುದೀಪ್ ಅಭಿಮಾನಿಗಳಿಗೆ ಒಂದಷ್ಟು ಬೇಸರ ಅಂತೂ ಇದ್ದಿದ್ದು ಖಂಡಿತ. ವಿಕ್ರಾಂತ್ ರೋಣ ಬಳಿಕ ಸುದೀಪ್ ಒಪ್ಕೊಂಡ ಸಿನಿಮಾ ಮ್ಯಾಕ್ಸ್ ಎಲ್ಲವೂ ಅಂದುಕೊಂಡಂತೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಸಿನಿಮಾ ರಿಲೀಸ್ ಆಗಿ ತುಂಬ ದಿನನೇ ಆಗಬೇಕಿತ್ತು. ಆದರೆ ಒಂದಷ್ಟು ಟೆಕ್ನಿಕಲಿ ಕಾರಣಗಳಿಂದಾಗಿ ಸಿನಿಮಾ ಬಿಡುಗಡೆ ತಡವಾಗಿತ್ತು. ಇದೀಗ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಕಿಚ್ಚನ ಅಭಿಮಾನಿಗಳಿಗೂ ಕೂಡ ಸಂತೋಷವಾಗಿದೆ.
ಮ್ಯಾಕ್ಸ್ ಸಿನಿಮಾ ಸಲುವಾಗಿ ಸುದೀಪ್ ಅವರು ಸಾಕಷ್ಟು ಸಮಯವನ್ನು, ದಿನಗಳನ್ನು ಈ ಸಿನಿಮಾಗಂತಲೇ ಎರಡು ವರ್ಷಗಳ ಕಾಲ ಸತತವಾಗಿ ಮೀಸಲಿಟ್ಟರು ಅಂತ ಹೇಳ್ಬೋದು. ಈ ಸಿನಿಮಾದ ಬಹುಪಾಲು ಚಿತ್ರೀಕರಣ ಎಲ್ಲಿ ನಡೆದಿದೆ ಅನ್ನೋದನ್ನು ನೋಡೋದಾದರೆ ತಮಿಳುನಾಡಲ್ಲೇ ಜಾಸ್ತಿ ನಡೆದಿದೆ ಅಂತಲೇ ಅಪ್ಡೇಟ್ ಸಿಗ್ತಾ ಇದೆ. ಅಲ್ಲದೆ ನಿರ್ಮಾಪಕರು ಕೂಡ ತಮಿಳು ಚಿತ್ರರಂಗದವರು. ಹಂಗಿದ್ರೂ ಕೂಡ ಕನ್ನಡದ ಕಲಾವಿದರಿಗೆ, ತಂತ್ರಜ್ಞಾನರಿಗೆ ಈ ಸಿನಿಮಾದಲ್ಲಿ ಅವಕಾಶ ನೀಡಿರೋದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಮ್ಯಾಕ್ಸ್ ಸಿನಿಮಾ ಬಗ್ಗೆ ಅಭಿಮಾನಿಗಳಿಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇದೆ. ಅಜನೀಶ್ ಲೋಕನಾಥ್ ಅವರು ಈ ಚಿತ್ರಕ್ಕೆ ಮ್ಯೂಸಿಕ್ ನೀಡಿದ್ದಾರೆ. ಶೇಖರ್ ಚಂದ್ರ ಛಾಯಾಗ್ರಹಣ ಮಾಡಿದ್ದಾರೆ. ಸಂಯುಕ್ತ ಹೊರನಾಡು, ಪ್ರಮೋದ್ ಶೆಟ್ಟಿ, ವರಲಕ್ಷ್ಮಿ, ಶರತ್ ಕುಮಾರ್, ಸುನೀಲ್ ಮುಂತಾದವರು ಮ್ಯಾಕ್ಸ್ ಸಿನಿಮಾದ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸುದೀಪ್ ಅವರು ಸಿಕ್ಕಾಪಟ್ಟೆ ಮಾಸ್ ಪಾತ್ರವನ್ನು ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಈ ಮೊದಲು ಬಿಡುಗಡೆ ಆಗಿದ್ದ ಟೀಸರ್ಗಳು ಧೂಳೆಬ್ಬಿಸಿದ್ವು. ಮ್ಯಾಕ್ಸಿಮಮ್ ಮಾಸ್ ಹಾಡು ಕೂಡ ಸಖತ್ ಸದ್ದು ಮಾಡಿತ್ತು. ಭಾರಿ ಬೆಲೆಗೆ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಸ್ಯಾಟಲೈಟ್ ಮತ್ತು ಒ ಟಿ ಟಿ ಹಕ್ಕು ಮಾರಾಟ ಆಗಿದೆ ಎನ್ನಲಾಗ್ತಿದೆ. ಒಟ್ಟಿನಲ್ಲಿ ಸಿನಿಮಾ ಅಂತೂ ರಿಲೀಸ್ ಡೇಟ್ ಫಿಕ್ಸ್ ಆಗಿದೆ. ಥಿಯೇಟರ್ನಲ್ಲಿ ಸಖತ್ತು ಧೂಳೆಬ್ಬಿಸೋದಂತೂ ಗ್ಯಾರಂಟಿ. ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಕನ್ನಡ ಸಿನಿಮಾವನ್ನು ಥಿಯೇಟರ್ಗೆ ಹೋಗಿ ನಾವು ನೀವೆಲ್ಲರೂ ನೋಡೋಣ, ಆ ಮೂಲಕ ಪೈರಸಿಯನ್ನು ತಡೆಯೋಣ ಅಂತ ಹೇಳ್ತಾ ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ news twelve Kannada.
T V twelve Kannada, ಇದು ಕನ್ನಡಿಗರ ಧ್ವನಿ.